ನಮಸ್ತೆ ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು Murali Malur. ಸ್ನೇಹಿತರೆ, ಅದೇನೋ ಒಂದು ಗಾದೆ ಇದೆ, ಏನು ಕಷ್ಟಕ್ಕಾಗಲಿಲ್ಲ, ನೋವಿಗಾಗಲಿಲ್ಲ, ಕಣ್ಣೀರು ಒರೆಸುವಂಥ ಬಟ್ಟೆಗೆ ಸಹ ಆಗಲಿಲ್ಲ, ಸುಖಕ್ಕೆ ಮಾತ್ರ ಕುಣ್ಕೊಂಡು ಬಂದ್ಬಿಟ್ಟ ಅಂಥೇಳಿ. ಈ ಗಾದೆಯನ್ನು ಯಾಕೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಮೋದಿ ಸಾಹೇಬರು ಮಣಿಪುರಕ್ಕೆ ಹೋಗ್ತಿದ್ದಾರೆ ಕಣ್ರಿ, ಹೊಡೀರಿ ಒಂದು ಜೋರಾದ ಒಂದು ಚಪ್ಪಾಳೆಯನ್ನು
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೊಡೆದ್ಬಿಡಿ, ಈಗಲೇ ಹೊಡೆದ್ಬಿಡಿ. ಯಾಕಂದರೆ ಫಸ್ಟ್ ಟೈಮ್ ಏನು ನರೇಂದ್ರ ಮೋದಿ ಸಾಹೇಬರು ಮಣಿಪುರಕ್ಕೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಂತೆಂಥ ದುರಂತಗಳಾಯಿತು, ಎಷ್ಟೆಷ್ಟು ಜನ ಸತ್ರು, ಅತ್ಯಾಚಾರಗಳಾಯಿತು, ನರಮೇಧ ಆಯಿತು, ಜಗತ್ತೇ ಮರುಗಿದ್ರೂ ಕೂಡ ಮೋದಿ ಸಾಹೇಬರು ಭಾರತ ಮಹಾಭಾರತದಲ್ಲಿರುವಂಥ ಏನು ಕಣ್ಕಾಣದೇ ಇರುವಂಥ ಧೃತರಾಷ್ಟ್ರ ಇದಾರಲ್ಲ, ಆತನಂತೆ ತನ್ನ ಬಾಲಂಗೋಚಿಗಳ ನಿರ್ದಯಿ ಆಟಗಳನ್ನು ಕಿವಿಯಾರ ಕೇಳಿಸ್ಕೊಂಡು ಸುಮ್ಮನೆ ಕೂತಿದ್ದ. ಮತ್ತು ಮಾನ ಮರ್ಯಾದೆ ಎಲ್ಲವನ್ನ ಬಿಟ್ಟು ಎಲೆಕ್ಷನ್ ಕ್ಯಾಂಪೇನ್ ಏನಿತ್ತು ಆಗ ಆ ಕ್ಯಾಂಪೇನಲ್ಲಿ ಬ್ಯುಸಿಯಾಗಿದ್ದರು. ಫಾರಿನ್ಗೆ ಹೋಗಿ ಅಲ್ಲಿನ ವಿ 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 ಐ ಪಿಗಳನ್ನು ಬಲವಂತವಾಗಿ ಎಳ್ಕೊಂಡು ಅಪ್ಕೊಂಡು ಮುದ್ದಾಡಿ ಕಿಸಿ ಕಿಸಿ ಅಂತ ಕಿಸ್ದು ನಗೆಪಾಟಿನ ಒಂದು ನಗುವನ್ನು ಬಿಸಾಕಿ ನಕ್ಕು ಸಾಕಾಗಿ ಇವಾಗ ಮಣಿಪುರಕ್ಕೆ ಹೋಗಿ ಅಲ್ಲೂ ಸಹ ಏನು ಸತ್ತವರ ಮನೆ ಮುಂದೆಗಡೆ ನಿಂತು, ಅತ್ಯಾಚಾರಕ್ಕೊಳಪಟ್ಟವರ ಏನು ಕುಟುಂಬಗಳ ಮುಂದೆ ನಿಂತು ತಮ್ಮ ಮೂರನ್ನೂ ಬಿಟ್ಟು ಕೈ ಬೀಸೋಕೆ ರೆಡಿಯಾಗಿ ನಿಂತಿದ್ದಾರೆ. ಇದಕ್ಕೆ ನಮ್ಮ ಫಸ್ಟ್ ರಿಯಾಕ್ಷನ್ ಏನಪ್ಪ ಅಂದರೆ, ಮಿಸ್ಟರ್ ನರೇಂದ್ರ ಮೋದಿ ನಿಮಗೆ ನಾಚಿಕೆ ಆಗಲ್ವಾ ಅನ್ನುವಂಥದ್ದು.
ಮಿಸ್ಟರ್ ನರೇಂದ್ರ ಮೋದಿ, ನಿಮಗೆ ನಾಚಿಕೆಯಾಗಲ್ವಾ? ನಾಚಿಕೆಯಾಗಲ್ವಾ? ಎಂತೆಂಥ ದುರಂತ ಆಯ್ತು, ಎಷ್ಟೆಷ್ಟು ಜನ ಸತ್ರು, ಅತ್ಯಾಚಾರಗಳಾದವು, ನರಮೇಧ ಆಯ್ತು, ಜಗತ್ತೇ ಮರುಗಿದರು ಕೂಡ ಮೋದಿ.
ಸ್ನೇಹಿತರ, ಮುಂದಕ್ಕೆ ಮಾತಾಡೋದಕ್ಕೂ ಮುನ್ನ ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಸಹ ನಮಗೆ ತುಂಬ ಬೆಂಬಲವನ್ನು ಕೊಡುತ್ತೆ. ಸ್ನೇಹಿತರೆ, ನಾಚಿಕೆ ಗೀಚಿಗೆ ಊರಿಂದ ಆಚೆಗೆ ಅನ್ನುವಂಥ ಮನಸ್ಥಿತಿ ಇರುತ್ತಲ್ಲ, ಅಂಥ ಜನರಿಗೆ ಎಷ್ಟು ಹೇಳಿದ್ರು ಸಹ ಅಷ್ಟೇ. ಆದರೂ ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿರುವಂಥ ಮನುಷ್ಯ ಯಾರೇ ಆಗಲಿ ಕಷ್ಟದಲ್ಲಿರುವಂಥ ಜನಗಳನ್ನು ಕಾಪಾಡಬೇಕಾಗತ್ತೆ. ಗುಜರಾತ್ ಹತ್ಯಾಕಾಂಡ ಆದಾಗ ಸ್ವತಃ ವಾಜಪೇಯಿ ಅವರನ್ನೇ ರಾಜಧರ್ಮವನ್ನು ಪಾಲಿಸಬೇಕು ಅಂತ ಹೇಳಿ ಮೋದಿಗೆ ಬುದ್ಧಿಯನ್ನು ಹೇಳಿದರು. ಅಷ್ಟಾಗಿಯೂ ಬುದ್ಧಿ ಕಲಿಯದಂಥ ನರೇಂದ್ರ ಮೋದಿ ಅವರನ್ನು ಹತ್ರ ಬಿಟ್ಕೊಂಡಿರಲಿಲ್ಲ ಯಾರು, ವಾಜಪೇಯಿ ಅವರು. ಕೋಮುವಾದಿನೇ ಆಗಿದ್ದರು, ಈ ದೇಶದ ಅಲ್ಪಸಂಖ್ಯಾತರ ಮತ್ತು ದಲಿತರ ವಿರೋಧಿಯೇ ಆಗಿದ್ದರು ಕೂಡ ಏನು ವಾಜಪೇಯಿ ಅವರು ಕನಿಷ್ಠ ಮನುಷ್ಯತ್ವವನ್ನು ತಮ್ಮ ಎದೆಯೊಳಗಡೆ ಉಳಿಸ್ಕೊಂಡಿದ್ರು. ಅದರ ಮೂಲಕನೇ ಅವರು ರಾಜಧರ್ಮ ಪಾಲನೆ ಮಾಡಬೇಕು ಅನ್ನುವಂಥ ಮಾತನ್ನು, ಆ ಕುರಿತಾದಂಥ ಮಾತುಗಳನ್ನು ಮಾತನಾಡಿದ್ದು. ಇದು ಮೋದಿಗೆ ಅರ್ಥವಾಗಬೇಕಾಗಿತ್ತು. ಮನೆಯ ಯಜಮಾನ ಮನೆಯ ಯಜಮಾನ ಆದಂಥ ವ್ಯಕ್ತಿ ಆಗಿರ್ತಾನೆ. ಮನೆಯಲ್ಲಿ ನಡೆಯುವಂಥ ಸಂಭ್ರಮಕ್ಕಷ್ಟೇ ಅಲ್ಲ, ಆತ ಅಲ್ಲಿ ನಡೆಯುವಂಥ ಎಲ್ಲ ಅನಾಚಾರಗಳೇನಿದಾವೆ ಅವುಗಳಿಗೂ ಸಹ ಹೊಣೆಗಾರನಾಗಿರ್ತಾನೆ ಅನ್ನುವಂಥ ಕನಿಷ್ಠ ತಿಳುವಳಿಕೆಯನ್ನು ಮರೆತಂಥ ಮೋದಿ ಸಾಹೇಬರು ಕ್ಲಿಯರ್ಲಿ ಹೊಣೆಗೇಡಿ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲದವರಂತೆ ಈತ ವರ್ತನೆ ಮಾಡ್ತಿದ್ದಾರೆ. ಮತ್ತು ಹಾಗೆ ಆ್ಯಕ್ಟ್ ಮಾಡೋ ರೀತಿಯಲ್ಲಿ ಯಾರ್ದೋ ಕಂಟ್ರೋಲ್ನಲ್ಲಿ ಈ ವ್ಯಕ್ತಿ ಏನು ನರೇಂದ್ರ ಮೋದಿಯವರು ಇದ್ದಾರೆ. ಕಣ್ಣಲ್ಲಿ ನೀರು ತುಂಬಿಕೊಂಡು ನಾವು ಡ್ಯಾನ್ಸನ್ನು ಪ್ರದರ್ಶನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮಣಿಪುರದ ಜನತೆ ಹೇಳ್ತಿದ್ದಾರೆ ಅಂತಂದರೆ, ಆ ಮಣಿಪುರದ ಜನತೆ ಅವ್ರ ಒಳಗಿರುವಂಥ ಅವ್ರಿಗಾಗಿರುವಂಥ ನೋವಿನ ತೀವ್ರತೆ ಎಂಥದ್ದು ಅನ್ನೋದು ನಾವು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ನಮಗೆ ಅರ್ಥ ಆಗುತ್ತೆ. ಇದೇ ಎರಡು ವರ್ಷದ ಹಿಂದೆ ಇದೇ ಮಣಿಪುರದ ಎಮ್ ಎಮ್ ಎ ಫೈಟರ್ ಒಬ್ಬ ಚುಂಗ್ರೆಂಗ್ ಕೋರೆನ್ ಅನ್ನುವಂಥ ವ್ಯಕ್ತಿ ರಿಂಗ್ ಒಳಗಡೆ ನಿಂತು ಕಣ್ಣೀರನ್ನು ಹಾಕ್ಕೊಂಡು ಮಾತನಾಡಿದ್ದಂಥ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು. ಮೋದಿಜಿ ಮಣಿಪುರವನ್ನು ಕಾಪಾಡಿ ಅಂತ ಗೋಗರೆದಿದ್ದ. ಒಂದು ನಿಮಿಷ ಆ ವಿಡಿಯೋವನ್ನು ನೋಡಿ ಮಣಿಪುರದ ನೋವು ಎಂಥದ್ದು ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ.
एक सवाल बोलूंगा मेरा भाषा से। ꯑꯩꯗꯤ ꯀꯩꯁꯨ ꯅꯠꯇꯦ, ꯑꯗꯨꯕꯨ ꯑꯩꯗꯤ ꯄꯤꯛꯈ꯭ꯔꯕ ꯖꯥꯇꯤ ꯀꯣꯏꯔꯦꯡ ꯍꯥꯏꯔꯤꯕ ꯖꯥꯇꯤ ꯑꯗꯨꯅꯤ꯫ ꯑꯗꯨꯕꯨ ꯑꯩꯕꯨ ꯃꯌꯥꯝꯅ ꯅꯨꯡꯁꯤꯕꯤꯗꯨꯅ ꯁꯤꯗ ꯃꯅꯤꯄꯨꯔꯗꯒꯤ ꯂꯥꯛꯄꯤꯔꯤꯕ ꯑꯩꯒꯤ ꯏꯆꯤꯟ ꯏꯅꯥꯎ ꯃꯌꯥꯝ, ꯑꯩꯒꯤ ꯄꯣꯛꯅꯐꯝꯗꯒꯤ ꯂꯥꯛꯄꯤꯔꯤꯕ ꯏꯔꯥꯡ ꯃꯔꯛꯁꯤꯗ ꯑꯩꯅ ꯈꯜꯂꯨꯗꯕ ꯀꯌꯥꯅ ꯅꯣꯏꯅ ꯑꯩꯕꯨ ꯄꯨꯛꯅꯤꯡ ꯊꯧꯒꯠꯄꯤꯕ, ꯑꯩꯅ ꯈꯜꯂꯝꯃꯦ ꯑꯩꯒꯤꯗꯤ ꯀꯅꯥꯁꯨ ꯂꯩꯇꯦ, ꯑꯗꯨꯕꯨ ꯃꯌꯥꯝ ꯂꯥꯛꯇꯨꯅ ꯑꯩꯕꯨ ꯊꯧꯒꯠꯄꯤꯕꯒꯤꯗꯃꯛꯇ ꯌꯥꯝꯅ ꯍꯔꯥꯎ꯫ Thank you मेरा सभी मेरा भाई लोग, मैं कुछ नहीं है, आप लोग ने सपोर्ट करके आप लोगों ने फेमस करा है मेरे को। मैं को मेरे को खेती का काम का बंदा है, गांव का बंदा है, और आप लोगों ने बहुत फेमस करा है। बहुत बहुत शुक्रिया। मैं मेरा और सबसे मेरे को सपोर्ट करता है एक स्टेट होता है हरियाणा भी। Haryana is my second state of India. और देख अंकित भाई भी आया अभी, संजीव भाई भी मेरे के लिए, मेरे भाई लोग और मेरा दोस्त अश्विन होन। This is my second God in.
ಸ್ನೇಹಿತರೆ, ನಿಮಗೆ ಕಳಿಂಗ ಯುದ್ಧದ ಬಗ್ಗೆ ಒಂದಷ್ಟು ಜನಕ್ಕೆ ಗೊತ್ತಿದೆ ಅಂತ ಭಾವಿಸ್ತೀನಿ. ಅಶೋಕ ಚಕ್ರವರ್ತಿ ಕಳಿಂಗ ದೇಶದ ಮೇಲೆ ಯುದ್ಧವನ್ನು ಸಾರಿ ಹೋಗ್ತಾನೆ. ಕಳಿಂಗ ದೇಶ ಅಂತಂದರೆ ಇವತ್ತಿನ ಒಡಿಸ್ಸಾ ಮತ್ತು ಏನು ತೆಲಂಗಾಣ ರಾಜ್ಯಗಳ ಒಂದಷ್ಟು ಪ್ರಾಂತ್ಯಗಳೇನಿದ್ದಾವೆ ಆ ಎಲ್ಲ ಪ್ರಾಂತ್ಯಗಳನ್ನು ಒಳಗೊಂಡಿದ್ದಂಥ ದೇಶ. ಈ ಪ್ರಾಂತ್ಯಗಳನ್ನು ಒಳಗೊಂಡ ಕಳಿಂಗ ದೇಶ ಎಕನಾಮಿಕಲಿ ತುಂಬಾ ಸ್ಟ್ರಾಂಗ್ ಆಗಿ ಶ್ರೀಮಂತವಾಗಿ ಆಗಿನ ಕಾಲದಲ್ಲಿ ಇತ್ತು. ಅದಷ್ಟೇ ಅಲ್ಲದೆ ಅಶೋಕನ ತಾತ ಯಾರು, ಚಂದ್ರಗುಪ್ತ ಮೌರ್ಯನು ಮೌರ್ಯ ಯಾರಿದ್ದಾರೆ, ಈ ಪ್ರದೇಶವನ್ನು ಈ ಒಂದು ದೇಶವನ್ನು ತನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೋಸ್ಕರ ಹಲವಾರು ಸಾರಿ ಪ್ರ ಏನು ಪ್ರಯತ್ನವನ್ನು ಪಟ್ಟು ಸೋತು ಸುಣ್ಣವಾಗಿದ್ದ. ಇದು ಆತನ ಮೊಮ್ಮಗ ಆಗಿರುವಂಥ ಏನೋ ಅಶೋಕ ಚಕ್ರವರ್ತಿ ಇದ್ದಾನೆ, ಆತನ ಕಿಚ್ಚಿಗೆ ಕಾರಣ ಆಗುತ್ತೆ. ಒಂದು ಸಣ್ಣ ಸೈನ್ಯವನ್ನು ಸದೆಬಡಿಬೇಕು ಅಂತೇಳಿ ಅಶೋಕ ಚಕ್ರವರ್ತಿ ತನ್ನ ಆರು ಲಕ್ಷ ಸೈನಿಕರೊಂದಿಗೆ ಈ ಒಂದು ಕಳಿಂಗ ದೇಶದ ಮೇಲೆ ದಾಳಿಯನ್ನು ಮಾಡ್ತಾನೆ. ಭಾರತ ಖಂಡದ ಇತಿಹಾಸದಲ್ಲಿ ಯಾರೂ ಕೂಡ ಕಂಡು ಕೇಳರಿಯದಂತಹ ಒಂದು ಯುದ್ಧಕ್ಕೆ ಕಳಿಂಗ ಯುದ್ಧ ಸಾಕ್ಷಿಯಾಗತ್ತೆ. ಈ ಯುದ್ಧದಲ್ಲಿ ಸುರಿಸುಮಾರು ಒಂದು ಲಕ್ಷ ಜನ ಸಾವನ್ನಪ್ತಾರೆ, ಒಂದೂವರೆ ಲಕ್ಷ ಸೈನಿಕರು ಗಾಯಗೊಳ್ತಾರೆ, ಸರಿಯಾಗ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ಹೆಣ್ಮಕ್ಳು ಯಾರಿದ್ದಾರೆ, ಹೆಂಗಸರು, ಮಕ್ಕಳು ಎಲ್ಲ ಚಲ್ಲಾಪಿಲ್ಲಿ ಆಗ್ತಾರೆ. ರಣರಂಗದಲ್ಲಿ ವೀರಾವೇಶದಿಂದ ಹೋರಾಡಿ ಸಾವಿರಾರು ಸೈನಿಕರನ್ನ ತನ್ನ ಕತ್ತಿಯಿಂದ ಕೊಂದು ವಿಜಯ ಸಾಧಿಸಿದಂತಹ ಅಶೋಕನಿಗೆ ಯುದ್ಧ ಮುಗಿದ ಮೇಲೆ, ಅಂದರೆ ಸಂಜೆ ಟೈಮಲ್ಲಿ ಯುದ್ಧ ಭೂಮಿಯನ್ನು ನೋಡುವಂಥ ಮನಸ್ಸಾಗತ್ತೆ. ತಾನು ಕೊಂದಂತಹ ದೇಹಗಳು ಹೇಗೆಲ್ಲ ಬಿದ್ದಿರ್ಬೋದು, ತನ್ನಿಂದ ಏನೋ ಗಾಯಗೊಂಡಂಥ ಜನ ಏನಿದ್ದಾರೆ ಅವರ ಆಕ್ರಂದನ ಹೇಗೆಲ್ಲ ಕೇಳಿಸ್ಬೋದು ಅನ್ನುವಂಥ ಹುಮ್ಮಸ್ಸಿನಿಂದ ತನ್ನ ಅಂಗರಕ್ಷಕರು ಯಾರಿದ್ದಾರೆ, ಆತನ ಏನು ಅಶೋಕ ಚಕ್ರವರ್ತಿಯ ಅಂಗರಕ್ಷಕರು, ಅವರು ಹಿಡ್ಕೊಂಡಂಥ ಒಂದು ಲಾಟಿನ ಬೆಳಕಲ್ಲಿ ಈತ ಹೆಜ್ಜೆ ಹಾಕ್ತಾ ಬರ್ತಾನೆ. ಮೊದಲು ಮೊದಲಿಗೆ ಅವನಿಗೆ ತನ್ನ ಬಗ್ಗೆ ಮತ್ತು ತಾನು ತಾನು ಮಾಡಿದಂಥ ಯುದ್ಧದ ಬಗ್ಗೆ, ತನ್ನ ಶೌರ್ಯದ ಬಗ್ಗೆ ಅಪಾರವಾದಂತಹ ಒಂದು ರೀತಿ ಹೆಮ್ಮೆ ಆತನಿಗೆ ಮೂಡುತ್ತೆ. ಮತ್ತು ವಾಹ್, ಎಂಥ ಯುದ್ಧ ಮಾಡಿದ್ದೀನಿ ಅಂತ ಅನ್ಸಿರುತ್ತೆ. ನೋವು, ಆಕ್ರಂದನಗಳೇನಿದಾವೆ, ಅಲ್ಲಿ ಕೇಳ್ತಿದ್ದಂಥ ಆಕ್ರಂದನಗಳು, ಕೂಗುಗಳು ಹೆಚ್ಚಾದಂತೆ ಹೆಚ್ಚಾದಂತೆ ಗಂಡನ ಕಳ್ಕೊಂಡಂಥ ಹೆಣ್ಣುಮಕ್ಕಳ ರೋದನೆಗಳೇನಿದಾವೆ ಅವೆಲ್ಲ ಈತನ ಏನು ಅಶೋಕನ ಎದೆಗೆ ಅಪ್ಪಳಿಸುತ್ತೆ. ರಕ್ತದ ಮಡುವಲ್ಲೇ ಬಿದ್ದು ಅಸುನೂಗಿದ್ದಂತಹ ಶವಗಳ ರಾಶಿಯನ್ನು ಕಂಡು ಬೆಚ್ಚಿ ಬೀಳ್ತಾನೆ. ತನ್ನದೇ ಕತ್ತಿ, ತನ್ನದೇ ಶೌರ್ಯ, ಹೀಗೆ ಜೀವಗಳನ್ನು ತರಿದು ತರಿದು ಬಿಸಾಡಿದಂತಹ ಕುಕೃತ್ಯ ಕಂಡು ಆತನೇ ತಲೆ ತಗ್ಗಿಸಿ ನಿಲ್ತಾನೆ. ಸಾವಿರಾರು ಜನರ ತಲೆಯನ್ನು ಕತ್ತರಿಸಿ ತರಿದ್ರೂ ಕೂಡ ಇನ್ನೂ ದೃಢವಾಗಿ ತನ್ನ ಕೈಯಲ್ಲೇ ಇರುವಂತಹ ಖಡ್ಗವನ್ನು ನೆಲಕ್ಕೆ ಬಿಸಾಡ್ತಾನೆ. ತಾನೂ ಕೂಡ ನೆಲಕ್ಕೆ ಕುಸಿದು ಬೀಳ್ತಾನೆ. ಇನ್ನು ಯಾವತ್ತು ಇನ್ನೆಂದಿಗೂ ಸಹ ಯುದ್ಧವನ್ನು ಮಾಡೋದಿಲ್ಲ, ಮಾಡಲಾರೆ ಅಂತೇಳಿ ಶಪಥವನ್ನು ಮಾಡ್ತಾನೆ. ಮತ್ತು ಬುದ್ಧನ ಹಾದಿಯನ್ನು ಆ ಕ್ಷಣದಿಂದ ಹಿಡಿತಾನೆ. ನಿಜವಾದ ರಾಜಧರ್ಮ ಏನು ಅನ್ನುವಂಥದ್ದನ್ನು ಇಡೀ ಜಗತ್ತಿಗೆ ಸಾರಿದ್ದು ಅಶೋಕ ಚಕ್ರವರ್ತಿ ಅಂತ ಹೇಳ್ಬೋದು. ಆತನೇ first time, for the first time ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ಇದೇ ರಾಜಧರ್ಮ ಅನ್ನುವಂಥದ್ದು ನಿಮಗೆ ಈಗ ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀವಿ. ಅವತ್ತಿನ ದಿನ ಅಶೋಕ ಮನಸ್ಸೇನಾದರೂ ಮಾಡಿದಿದ್ರೆ ಕಳಿಂಗ ದೇಶದ ನಂತರ ಮತ್ತೊಂದು ದೇಶವನ್ನು ಹುಡುಕೊಂಡು ಹುಡುಕೊಂಡು ಹೋಗಿ ಆ ದೇಶವನ್ನು ಕೂಡ ತದುಕಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೋದಾಗಿತ್ತು. ಅಷ್ಟರ ಮಟ್ಟಿಗೆ ಆತನ ಹತ್ರ ಅವನು ಆತನ ಶೌರ್ಯ ಇತ್ತು ಅಂತಲೇ ಹೇಳ್ಬೋದು. ಬಟ್ ಆತ ಆ ರೀತಿ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಹೋಗಲಿಲ್ಲ. ಬುದ್ಧನ ಅನುಯಾಯಿಯಾಗಿ ಜಗತ್ತಿಗೆ ಮಾದರಿಯಾಗಿ ನಿಲ್ತಾನೆ. ಅಂಥದ್ದೊಂದು ಅವಕಾಶ ಮೋದಿಜಿಯವರು ಸಹ ಇತ್ತು, ಅವರು ಅದನ್ನು ಕೈ ಚೆಲ್ಲಿದ್ರು. ತನ್ನ ಕೈಗಳಿಗೆ ಅಂಟ್ಕೊಂಡಿದ್ದಂತಹ ರಕ್ತದ ಕಲೆಗಳೇನಿತ್ತು ಆ ಕಲೆಗಳನ್ನು ತೊಳೆದುಕೊಳ್ಳುವಂಥ ಸುವರ್ಣ ಅವಕಾಶ ಇದ್ದರೂ ಕೂಡ ಅವರು ಏನು ನರೇಂದ್ರ ಮೋದಿಯವರು ಅಶೋಕನ ರಾಜಧರ್ಮವನ್ನು ಬಿಡಿ, ವಾಜಪೇಯಿ ಹೇಳಿದಂತಹ ರಾಜಧರ್ಮವನ್ನಾದರೂ ಕೂಡ ಇವರು ಪಾಲಿಸಬೇಕಾಗಿತ್ತು, ಅದನ್ನು ಸಹ ಇವರು ಪಾಲಿಸಲಿಲ್ಲ. ಗುಜರಾತ್ನಲ್ಲಿ ನಡೀತಿದ್ದಂಥ ಸಾವಿರಾರು ಮುಸ್ಲಿಮರ ನರಮೇಧವನ್ನು ನೋಡ್ತಾನೆ ಕೂತ್ಕೊಂಡಿದ್ರು ಇದೇ ನರೇಂದ್ರ ಮೋದಿ ಅವರು. ಒಂದು ಕಡೆ ಗುಜರಾತಿನ ಮುಸ್ಲಿಂ ಕಾಲೋನಿಗಳೇನಿದಾವೆ ಅಲ್ಲಿ ಬೆಂಕಿಯಲ್ಲಿ ಹೊತ್ತಿ ಉರಿತಿದ್ದಾವೆ ಆ ಒಂದು ಕಾಲೋನಿಗಳು. ಈ ಕಡೆ ನರೇಂದ್ರ ಮೋದಿಯವರು ಅರಿಶಿನ, ಏಲಕ್ಕಿ, ಇಂಗು, ದಾಲ್ಚಿನ್ನಿ ಇವೆಲ್ಲವನ್ನ ಬೆರೆಸ್ಕೊಂಡು ತಮ್ಮ ಫೇವರೆಟ್ ಮಸಾಲೆ ಟೀಯ ಸ್ವಾದವನ್ನು ಅನುಭವಿಸ್ತಾ ಇದ್ರು. ಒಂದು ಕಡೆ ಮುಸ್ಲಿಂ ಕಾಲೋನಿಯಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ಅವರ ಮಾನ ಪ್ರಾಣಗಳನ್ನು ಹರಣ ಮಾಡ್ತಾಯಿದ್ರೆ, ಹರಣವಾಗ್ತಾ ಇದ್ರೆ, ಈ ಕಡೆ ಮೋದಿಜಿ ಸಾಹೇಬರು ಭಾರತ ಮಾತೆಯ ಫೋಟೋವನ್ನು ಒರೆಸಿ ಅದಕ್ಕೆ ಗಂಧ ಕಡ್ಡಿಯನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾಯಿದ್ರು. ಒಂದು ಕಡೆ ಮುಸ್ಲಿಂ ಗರ್ಭಿಣಿಯರ ಹೊಟ್ಟೆಯನ್ನು ಸೀಳಿ ಭ್ರೂಣಗಳನ್ನು ಹೊರಗಡೆ ತೆಗಿತಾ ಇದ್ರೆ, ಈ ಕಡೆ ನರೇಂದ್ರ ಮೋದಿ ಸಾಹೇಬರು ಆರ್ ಎಸ್ ಎಸ್ ಆಂತಮ್ ಏನಿದೆ, ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ತ್ವದೇಕನಾಥೆ ನಮಸ್ತೆ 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 ಸದಾವತ್ಸಲೆ ಮಾತೃಭೂಮಿ ತ್ವದೇಕನಾಥೆ ನಮಸ್ತೆ ನಮಸ್ತೆ ಅಂತ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇಂಥ ವ್ಯಕ್ತಿ ಇವತ್ತು ತನ್ನ ಪಕ್ಷದ ಕಾರ್ಯಕರ್ತರು ನರಮೇಧ ನಡೆಸಿದಂತಹ ಮಣಿಪುರಕ್ಕೆ ಬಂದು ನಿಲ್ತಾ ಇದ್ದಾರೆ. ಇದೆಂಥ ಐರನಿ ಅಂತ ನೀವೇ ಹೇಳಬೇಕು. ಪ್ರಧಾನಿಯಾದ ವ್ಯಕ್ತಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಅಂಥದ್ರಲ್ಲಿ ತನ್ನದೇ ದೇಶದ ಒಂದು ರಾಜ್ಯಕ್ಕೆ ಹೋಗೋದ್ರಲ್ಲಿ ನಿಮ್ಮದೇನು ತಕರಾರು ಅಂತ ನೀವು ಕೇಳ್ತೀರಾ? ಅದಕ್ಕೊಂದು ಉತ್ತರ ಇದೆ, ದಯವಿಟ್ಟು ಒಂದ್ಸರಿ ಕೇಳಿಸ್ಕೊಳ್ಳಿ. ಮಣಿಪುರದ ಗಲಭೆ ಹಿನ್ನೆಲೆಗೆ ಒಂದಷ್ಟು ಕಾರಣಗಳೇನು ಅನ್ನುವಂಥದ್ದನ್ನು ಜಸ್ಟ್ ನಾವು ಈ ಹಿಂದೆ ಕೂಡ ತುಂಬಾ ಮಾತನಾಡಿದ್ದೀವಿ. ನಿಮಗೆ ಈ ಒಂದು ಟೈಮಲ್ಲಿ ಅದನ್ನು ನೆನಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಮಣಿಪುರ ಭಾರತದ ಒಂದು ಈಶಾನ್ಯ ರಾಜ್ಯ. ಈ ಒಂದು ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರ ಮೇ ತಿಂಗಳಿನಿಂದ ಜನಾಂಗೀಯ ಗಲಭೆಗಳು ಅಲ್ಲಿ ಶುರುವಾಯಿತು. ಬಹುಸಂಖ್ಯಾತರಾಗಿರ್ತಕ್ಕಂಥ ಮೈತೇಯಿ ಸಮುದಾಯ ಏನಿದೆ, ಅವರು ರಾಜ್ಯದ ಬಹುಸಂಖ್ಯಾತ ಇಂಪಾಲ್ ಕಣಿವೆ ಏನಿದೆ ಆ ಕಣಿವೆ ಹತ್ರ ಇವರು ವಾಸ ಮಾಡುವಂಥವ್ರು. ಮತ್ತು ಕುಕೀಜೋ ಅನ್ನುವಂತಹ ಸಮುದಾಯ, ಗಿರಿಜನ ಸಮುದಾಯ ಇದು. ಇದು ಚಿಮ್ಮಾಡಿ ಪ್ರದೇಶಗಳಲ್ಲಿ ಅಲ್ಲಿ ವಾಸ ಮಾಡುವಂಥ ಜನ ಇವರು. ಇವರ ಮಧ್ಯೆ ನಡೆದಂಥ ಒಂದು ಘರ್ಷಣೆಯಿಂದಲೇ ಉಂಟಾದಂಥ ಹಿಂಸಾಚಾರ ಏನಿದೆ ಅದು ರಾಜ್ಯವನ್ನು ಜಗತ್ತಿನ ಗಮನ ಸೆಳೆಯುವ ರೀತಿ ಮಾಡೋದು. ಈ ಗಲಭೆ ಮೊದಲಿಗೆ ಭೂಮಿ ಹಕ್ಕು, ಉದ್ಯೋಗ ಮೀಸಲಾತಿ ಮತ್ತು ರಾಜಕೀಯ ಅಸಮಾನತೆಗಳಿಂದ ಉಂಟಾಗಿದ್ದು ಅಂತೆಲ್ಲ ಮೇಲ್ನೋಟಕ್ಕೆ ಎಲ್ಲರೂ ಸಹ ಮಾತನಾಡಿದರು. ಬಟ್ ಆಳದಲ್ಲಿ ಏನಿದೆ ಅದು ಜನಾಂಗೀಯ ಕಲಹ ಅಥವಾ ಜನಾಂಗೀಯ ಗಲಾಟೆ ಅಂತಲೇ ಹೇಳಬೇಕಾಗತ್ತೆ. ಈ ಒಂದು ಜನಾಂಗೀಯ ಕಲಹ ಅಂತ ಏನಪ್ಪ ಅಂದರೆ ತುಂಬ ನಿಚ್ಚಳವಾಗಿ ಕ್ಲಿಯರಾಗಿ ಹೇಳ್ಬೋದು. ಹಿಂದೂ ಮುಸ್ಲಿಂ ಏನೋ ಗಲಾಟೆ, ಹಿಂದೂ ಮುಸ್ಲಿಂ ಕಲಹ ಅಂತಲೇ ಅರ್ಥ ಅಂತ ತುಂಬ ಕ್ಲಿಯರಾಗಿ ಹೇಳ್ಬೋದು. ಈ ಒಂದು ಗಲಭೆ ಇವತ್ತಿಗೂ ಸಹ ಮುಂದುವರ್ಕೊಂಡು ಬರ್ತಾ ಇದೆ. ಸರ್ಕಾರಿ ಅಂಕಿಅಂಶಗಳು ಏನಿದೆ, ಅವರು ಕೊಡುವಂಥ ಡೇಟಾ ಏನಿದೆ, ಆ ಡೇಟಾ ಹೇಳೋ ಪ್ರಕಾರನೇ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಇನ್ನೂರ ಐವತ್ತೆಂಟು ಜನ ಈ ಒಂದು ಗಲಭೆಗಳಲ್ಲಿ ಸತ್ತಿದ್ದಾರೆ. ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ತಮ್ಮ ನೆಲೆಗಳನ್ನು ಬಿಟ್ಟು ಬೇರೆ ಕಡೆ ಬಂದು ನೆಲೆಸಿದ್ದಾರೆ. ಇದು ಭಾರತದ ಇತಿಹಾಸದಲ್ಲೇ ಅತ್ಯಂತ ದೀರ್ಘಕಾಲವಾಗಿ ತುಂಬ ಲಾಂಗ್ ಟರ್ಮ್ ಆಗಿ ನಡೆದಂತಹ ಒಂದು ಜನಾಂಗೀಯ ಸಂಘರ್ಷ ಅಂತಲೇ ಇದು ದಾಖಲಾಗಿದೆ. ಈ ಗಲಭೆಗಳಲ್ಲಿ ಮನೆಗಳು, ಚರ್ಚ್ಗಳು ಮತ್ತು ದೇವಸ್ಥಾನಗಳು ಎಲ್ಲವೂ ಸಹ ಸುಟ್ಟಾಕಿದ್ರು, ಎಲ್ಲವನ್ನೂ ಒಡೆದು ಬಿಸಾಕಿದ್ರು. ಮತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಬ್ಬರು ಕುಕಿ ಮಹಿಳೆಯರನ್ನ ಏನು ತುಂಬ ಚಿತ್ರಹಿಂಸೆಯನ್ನು ಕೊಟ್ಟು ಬೆತ್ತಲ ಮಾಡಿ ಅವರ ಗುಪ್ತಾಂಗಗಳಿಗೆ ಏನು ಕೈಗಳನ್ನೆಲ್ಲ ಇಟ್ಟು ಬೀದಿಯಲ್ಲಿ ಮೆರವಣಿಗೆ ಮಾಡಿ ಮತ್ತು ಅವು ಆ ಮೆರವಣಿಗೆ ಮಾಡಿದ ನಂತರ ಆಕೆಯನ್ನು ಕೊಂದರು. ಕೊಂದಂಥ ವಿಡಿಯೋ ಏನಿದೆ ಅದು ಇಡೀ ದೇಶದಾದ್ಯಂತ ಏನು ಪ್ರಪಂಚದಾದ್ಯಂತ ಏನು ವೈರಲ್ ಆಯಿತು. ಮತ್ತು ವೈರಲ್ ಆದಮೇಲೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾನವ ಹಕ್ಕುಗಳ ಸಂಘಟನೆಗಳಾದಂಥ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಮತ್ತು ಹ್ಯೂಮನ್ ರೈಟ್ಸ್ ವಾಚ್ ಇದನ್ನು ತೀವ್ರವಾಗಿ ಖಂಡಿಸಿದ್ರು. ಮತ್ತು ಮೋದಿ ಅಂಡ್ ಟೀಮ್ ಈ ಎಲ್ಲ ಖಂಡನೆಗಳಿಗೂ ಕೂಡ don't care ಅಂತ ಸೈಲೆಂಟ್ ಆಗಿಬಿಟ್ರು. ಪ್ರಧಾನಿ ನರೇಂದ್ರ ಮೋದಿ ತೆಗೆದುಕೊಂಡಂಥ ದಿಟ್ಟವಾದಂಥ ಕ್ರಮ ಏನು ಈ ಒಂದು ಮಣಿಪುರದ ವಿಚಾರದಲ್ಲಿ ಅಂತಂದರೆ, ಮೌನ, ಮೌನ ಮತ್ತೆ ಮೌನ ಅಷ್ಟೇ. ಅವ್ರ ಕೈಲಿ ಆಗಿದ್ದೇ ಇದು ಒಂದೇ ಒಂದು ಕೆಲಸ. ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಈ ಒಂದು ಘಟನೆ ವಿಚಾರವಾಗಿ ಆತ ಕ್ಷಮೆಯನ್ನು ಯಾಚಿಸಿದ್ರು ಕೂಡ ಆತ ಕೊಟ್ಟಂತಹ ಬೇಜವಾಬ್ದಾರಿಯುತ ಹೇಳಿಕೆ ಏನು ಗೊತ್ತಾ? ಆಗಿದ್ದಾಗೋಯ್ತು, ಸಹಬಾಳ್ವೆಯನ್ನು ನಡೆಸಿ ಅನ್ನುವಂಥದ್ದು. ಅದಾದ ಮೇಲೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ರಾಜೀನಾಮೆಯನ್ನು ಕೊಡ್ತಾರೆ. ಅದಾದಮೇಲೆ ಅಲ್ಲಿ ರಾ ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾಗುತ್ತೆ. ಸುಮಾರು ನಲವತ್ತು ಸಾವಿರ ಸೈನಿಕರನ್ನು ಈ ಒಂದು ಮಣಿಪುರಕ್ಕೆ ನಿಯೋಜಿಸ್ತಾರೆ. ಹೀಗೆ ನೋವುಂಡಂತಹ ಮಣಿಪುರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಗಲಭೆ ನಂತರ ಮೊಟ್ಟ ಮೊದಲ ಭೇಟಿ ಪ್ರಧಾನಿಗಳು ಮಣಿಪುರಕ್ಕೆ ಹೋಗ್ತಾರಂಥದ್ದು. ಇದೇ ಮಣಿಪುರದ ಚುರಾಚಾಂದ್ಪುರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಾಕಿ ಅಭಿವೃದ್ಧಿ ಯೋಜನೆಗಳನ್ನು ಮಾಡ್ತೀವಿ ಅಂತೇಳಿ ಈ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಶಿಲಾನ್ಯಾಸ ಮಾಡೋದಕ್ಕೆ ಈ ಒಂದು ಮ ನರೇಂದ್ರ ಮೋದಿಯವರು ಹೊರಟಿರುವಂಥದ್ದು. ಅಲ್ಲ, ನಮ್ಮ ಒಂದೇ ಒಂದು ಸಣ್ಣ ಪ್ರಶ್ನೆ ಏನಪ್ಪ ಅಂತಂದರೆ, ಸತ್ತ ಜನ ಅವರು ಅಂತ ಗೋರಿಗಳ ಮೇಲೆ ಅಭಿವೃದ್ಧಿಯ ಶಿಲಾನ್ಯಾಸ ಮಾಡೋಕ್ಕೆ ಮೋದಿಯವರಿಗೆ ಮನಸ್ಸಾದರೂ ಹೇಗೆ ಬರುತ್ತೆ ಅಂತ. ಅದಕ್ಕೆ ನಾವು ಮೊದಲನೇ ಹೇಳಿದ್ದು, ನರೇಂದ್ರ ಮೋದಿಯವರೇ, ಮಿಸ್ಟರ್ ನರೇಂದ್ರ ಮೋದಿಯವರೇ, ನಿಮಗೆ ನಾಚಿಕೆ ಆಗಲ್ವೇ ಅಂತ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.